ಶಿವಾಯ ನಮಃ. ನಾನು ನಿಮ್ಮ ಸಿದ್ಧತಾಯಮ್ಮ. ಗುರುವೇ ಶರಣಂ. ಎಲ್ಲರೂ ಚೆನ್ನಾಗಿರಬೇಕು. ವಿನಾಯಕ ಹಬ್ಬದ ಶುಭಾಶಯಗಳು. ಮಕ್ಕಳಿಂದ ದೊಡ್ಡವರವರೆಗೂ ಈ ವಿಶೇಷ ಹಬ್ಬ ಮಾಡುವ ಅನುಗ್ರಹ ಪೂಜೆ ಬಂದು ವಿನಾಯಕ ಹಬ್ಬ. ವಿನಾಯಕ ಹಬ್ಬ ಅಂದ್ರೇ ತುಂಬ ಮಕ್ಕಳಿಗೆ ಸಂತೋಷ. ರೋಡಲ್ಲೆಲ್ಲ ವಿನಾಯಕ ಇಟ್ಟು ಆನಂದವಾಗಿ ಅವ್ರಿಗೆ ಅಷ್ಟು ಆನಂದವಾಗಿ ಪೂಜೆಗಳನ್ನು ಮಾಡುತ್ತಾರೆ. ಅದಕ್ಕೊಂದು ದಿವಸ ಮುಂಚೆನೇ ನೀವು ಮನೆಯೆಲ್ಲ ಶುದ್ಧಗಳ ಮಾಡಿ, ಆ ವಿಗ್ರಹಗಳೆಲ್ಲ ಅರ್ಶಿನ ನೀರಲ್ಲಿ ಅಭಿಷೇಕವನ್ನು ಮಾಡಿ ನೀವು ಅಲಂಕಾರ ಮಾಡಿ ಇಟ್ಕೊಳ್ಳಿ. ಒಬ್ಬ ಎಲ್ಲಿ ಅಲಂಕಾರವನ್ನು ಮಾಡ್ತೀರೋ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ವಿನಾಯಕ ಎತ್ಕೊಂಡು ಬರೋಕ್ಕೆ ಮುಂಚೆ ಒಂದು ತಟ್ಟೆನಲ್ಲಿ ಅಕ್ಕಿ, ಅರ್ಶಿನ ಹಾಕಿ, ಗರಿಕೆ ಹುಲ್ಲು ಒಂದು ಕಾಯಿನ್ ಹಾಕಿ ವಿನಾಯಕನ ತಕ್ಕೊಂಡು ಬಂದಮೇಲೆ ಮನೆ ಮುಂದೆ ನಿಂತ್ಬಿಟ್ಟು ಒಂದು ಮಂಗಳಾರತಿ ತೋರಿಸಿ ವಿನಾಯಕಪ್ಪನ ಹೊರಗಡೆ ಆ ಮಂಗಳಾರತಿ ತೋರಿಸ್ಕೊಂಡೇ ಬಂದು ನೀವು ಎಲ್ಲಿ ಅಲಂಕಾರ ಮಾಡಿ ಇಟ್ಟಿದ್ದೀರೋ ಅಲ್ಲಿ ವಿನಾಯಕನ ಇಡಬೇಕು. ಮೊದಲು ಅವ್ರಿಗೆ ಇಷ್ಟವಾಗಿರೋದು ಮೋದಕ ಮತ್ತು ಧಾನ್ಯಗಳು, ಪದಾರ್ಥಗಳು ಇದೆಲ್ಲ ಇಟ್ಟು ಒಂದು ಮಂಗಳಾರತಿ ತೋರಿಸಿ. ಯಾವಾಗಲೂ ವಿನಾಯಕಗೆ ಬಂದು ಏನಾದರೂ ಒಂದು ವೇಟಿ ಧೋತಿ ಹಾಕಬೇಕು. ಯಾಕಂದರೆ ಏನಾದರೂ ಒಂದು ಬಟ್ಟೆ, ಬಿಳಿ ಬಟ್ಟೆ ಹೊಸ್ದಾಗಿ ಇಸ್ಕೊಂಡು ವಿನಾಯಕಕ್ಕೆ ಹಾಕಿ ಅದ ಮೇಲೆ ಹೂವಿನ ಅಲಂಕಾರವನ್ನು ಮಾಡಿ. ಆಮೇಲೆ ಒಂದು ಅರ್ಶಿನ ಬಟ್ಟೆನಲ್ಲಿ ಬೆಲ್ಲ, ಅಕ್ಕಿ ಮತ್ತು ಒಂದು ಕಾಯಿನು ಇದೆಲ್ಲ ಇಟ್ಟು ಮಡಿನಲ್ಲಿ ಅವ್ರ ಹೊಟ್ಟೆ ಇದೆಲ್ಲ ಅದರಲ್ಲಿ ಅದು ಗಂಟು ಕಟ್ಟಬೇಕು ಅರ್ಶಿನ ಬಟ್ಟೆನಲ್ಲಿ. ಪಾರ್ವತಿ ದೇವಿ ಅಮ್ಮ ಬಂದು ಅರ್ಶಿನದಲ್ಲಿ ಒಂದು ರೂಪವನ್ನು ಮಾಡಿ ಅದಕ್ಕೆ ಪ್ರಾಣ ಕೊಟ್ಟಿರೋ ಮಂಗಳವಾಗಿ ಸಿದ್ಧಿವಿನಾಯಕ ಅವರು. ಅದರಿಂದ ಒಂದೊಂದು ಮನೆಯಲ್ಲೂ ಹಾಗೆ ಬೇರೆ ಮೂರ್ತಿಗೆ ಯಾರು ಆ ಥರ ಮಾಡಲ್ಲ, ಬರೀ ವಿನಾಯಕಗೆ ಮಾತ್ರ ಮಣ್ಣಲ್ಲಿ ಮಾಡಿ ವಿಗ್ರಹವಾಗಿ ನಾವು ಕರೆಸ್ತೀವಿ. ಮನೆಗೆ ಬಂದು ಅವ್ರನ್ನ ಇಟ್ಟು ಪೂಜೆ ಮಾಡಿ ಎಲ್ಲ ಒಳ್ಳೇದಾಗಬೇಕಂತ ಪ್ರಾರ್ಥನೆ ಮಾಡ್ತೀವಲ್ಲ, ಅದಕ್ಕೆ ವಿಳಿದ ಎಲೆ ಮೇಲೆ ಅರಿಶಿನ ಚೆನ್ನಾಗಿ ಮಿಕ್ಸ್ ಮಾಡಿ ನೀರಲ್ಲಿ ವಿನಾಯಕನ ಕೈಯಲ್ಲಿ ಗಟ್ಟಿಯಾಗಿ ವಿನಾಯಕ ನಮಗೆಲ್ಲ ಒಳ್ಳೇದಾಗಬೇಕಂತ ಅರಿಶಿನ ಪುಡಿನಲ್ಲಿ ವಿನಾಯಕ ಮಾಡಿ ಇಡಬೇಕು. ಇನ್ನೊಂದು ಬಂದು ಕಳಸ ಇಡಬೇಕು. ಕಳಸ ಒಂದು ತಟ್ಟೆನಲ್ಲಿ ಅರಿಶಿನ ಹಾಕಿ ಕಲಸದ ಸೊಂಬಲ್ಲಿ ನೀರು ತುಂಬಿಸಿ ಅದರಲ್ಲಿ ಅರಿಶಿನ, ಕುಂಕುಮ, ಗಂಧ, ವಿಭೂತಿ, ಆಮೇಲೆ ವಿಳಿದ ಎಲೆ ಒಂದು, ಪಚ್ಚೆ ಕರ್ಪೂರ ಒಂದು, ಒಂದು ಕಾಯಿನ್ ಹಾಕಿ, ಮಾ ಎಲೆ 9 ಹಾಕಿ, ಮತ್ತು ಕಲಸ ತೆಂಗಿನಕಾಯಿಯಲ್ಲಿ ಸ್ವಸ್ತಿಗೆ ಬರೀರಿ. ಸ್ವಸ್ತಿಗೆ ಬಂದು ವಿನಾಯಕ ಮುದ್ರಾ, ಅದರಿಂದ ಸ್ವಸ್ತಿಗೆ ಬರೆದು ಕಲಸ ಇಡಬೇಕು. 108 ಸಲ ಓಂ ಗಂ ಗಣಪತಯೇ ನಮಃ ಓಂ ಸಿದ್ಧಿವಿನಾಯಕಾಯ ನಮಃ 108 ಸಲ ಹೇಳಿ ಗಣಪತಿ ಪ್ರಣನಾಮವನ್ನು ಹೇಳಿ ಮಕ್ಕಳು ಎಲ್ಲರೂ ಸೇರಿ ಒಂದು ಕಪ್ಪಲ್ಲಿ ಪುಷ್ಪ ಹೂವು ಸ್ವಲ್ಪ ಅರ್ಶಿನ ಹಾಕಿ ಅದರಲ್ಲಿ ಅರ್ಚನೆಯನ್ನು ಮಾಡಿ ಮಂಗಳಾರತಿ ಖಂಡಿತ ತೋರಿಸಿ ಒಳ್ಳೆಯದಾಗುತ್ತೆ. ಒಬ್ಬೊಬ್ಬರು 3 ದಿವಸ ಇಟ್ಕೊಂಡಿರ್ತಾರೆ, ಒಬ್ಬರು 5 ದಿವಸ ಇಟ್ಕೊಂಡಿರ್ತಾರೆ. ಅದು ನಿಮಗೆ ಯಾವ ಥರ ಮನೆಯಲ್ಲಿ ಗಣಪತಿ ಇರಬೇಕು ಆ ಥರ ನೀವು ಇಟ್ಟು ಪೂಜೆ ಮಾಡಿ. ಅವ್ರನ್ನ ನೀವು ಎತ್ಕೊಂಡು ಹೋಗೋಕ್ಕೆ ಮುಂಚೆ ಮಂಗಳಾರತಿ ಎಲ್ಲ ಮಾಡಿ ಹೊಟ್ಟೆನಲ್ಲಿ ಕಟ್ಟಿರುವುದು ಬಿಚ್ಚಿ ಆ ಕಾಯಿನ್ ಮಾತ್ರ ಎತ್ತಿಡಿರಿ, ಬೇರೆ ಕಾಯಿನ್ ಇಕ್ಬಿಟ್ಟು ಮಿಕ್ಕಿದ್ದು ಹೊಸದಾಗಿ ಅಕ್ಕಿ ಬೆಲ್ಲ ಎಲ್ಲ ಇಟ್ಟು ಪದಾರ್ಥ ಇಟ್ಟು ತಿರ್ಗಾ ಹೊಟ್ಟೆನಲ್ಲಿ ಕಟ್ಟಿ ಅವ್ರನ್ನ ಕರ್ಕೊಂಡು ಹೋಗಬೇಕು. ನೀರಲ್ಲಿ ಬಿಡುವಾಗ ಹಾಗೆ ಬಿಡಬೇಕು. ಈ ಥರ ಮಾಡಿದರೆ ತುಂಬ ಒಳ್ಳೆಯದು. ಎಲ್ಲರೂ ಗೌರಿಯಮ್ಮ ಪೂಜೆಯನ್ನು ಮಾಡುತ್ತಾರೆ. ಗೌರಿಯಮ್ಮ ಪೂಜೆ ಮಾಡುವಾಗ ಅಮ್ಮನ ಮಂತ್ರವನ್ನು ಹೇಳಿ ಪ್ರಾರ್ಥನೆ ಮಾಡಿ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ವಿನಾಯಕ ಹಬ್ಬ ದಿವಸ ನೀವು ಮೂಲಿಗೆ ಇಲೆ ದೀಪ, ಎಲ್ರಿಗೂ ಗೊತ್ತು ಎಕ್ಕದ ಗಿಡ ತುಂಬ ವಿಶೇಷವಾದದು. ಎಕ್ಕದ ಗಿಡ ಎಲೆ 6, ಮಣ್ಣಿನ ದೀಪ 6, ಎಳ್ಳೆಣ್ಣೆ ಹಾಕಿ ಪ್ರಾರ್ಥನೆ ಮಾಡಿದರೆ ನಿಮಗೆ ಚಿಕ್ಕ ಚಿಕ್ಕ ತಡೆಗಳಿದೆಲ್ಲ ಅದೆಲ್ಲ ನಿರ್ವೃತ್ತಿ ಆಗುತ್ತೆ. ಆ ವರ್ಷದಲ್ಲಿ ನಿಮಗೆ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ಎಕ್ಕದ ಗಿಡ ಎಲೆನಲ್ಲಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿದರೆ ತುಂಬ ಒಳ್ಳೆಯದು. ಅದಕ್ಕೆ ತಿಂಗಳಿಗೆ ಬರೋ ಚತುರ್ಥಿ ದಿವಸ ಸೋಮವಾರ ನೀವು ಎಕ್ಕದ ಗಿಡ ಎಲೆ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡ್ಕೊಂಡು ಬಂದ್ರೇ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ಎಲ್ಲ ತಡೆಗಳು, ಎಷ್ಟೋ ತಡೆ ಇದೆ ಅಮ್ಮ, ನಮಗೆ ಯಾವುದು ನಿರ್ವೃತ್ತಿ ಆಗ್ತಾ ಇಲ್ಲ ಅನ್ನೋವರು ಈ ಥರ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ವಿನಾಯಕ ಹಬ್ಬದ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಬೇಕು. ಮಕ್ಕಳಿಗೆ ತುಂಬ ಸಂತೋಷ ಆಗುವ ಹಬ್ಬ ಇದು. ಎಲ್ಲ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸದಿಂದ ಧನಲಾಭ, ಎಲ್ಲ ಕಾರ್ಯ ಸಿದ್ಧಿ ಆಗಬೇಕಂತ ನಮ್ಮ ದೇವಸ್ಥಾನದಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊತೀವಿ. ಶಿವಾಯ ನಮಃ, ಗುರುವೇ ಶರಣ.